ಆತ್ಮೀಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರೂ ಕೂಡ ಸ್ವಾಗತ ಸುಸ್ವಾಗತ. ನಾನು ಅರುಣ್ ಕುಮಾರ್ ದಾವಣಗೆರೆ. ಸಾಕಷ್ಟು ಪ್ರಶ್ನೆಗಳನ್ನ ತಾವೆಲ್ಲರೂ ಕೂಡ ಕಾಮೆಂಟ್ನಲ್ಲಿ ಲಾಸ್ಟ್ ವಿಡಿಯೋದಲ್ಲಿ ಕೇಳ್ಕೊಂಡಿದ್ದೀರಾ. ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ನೋಡಿ, ಈಗ ಯಾರೆಲ್ಲರೂ ಕೂಡ ವಿಲೇಜ್ ಅಕೌಂಟೆಂಟ್ಗೆ Application ಅನ್ನು ಹಾಕ್ತಾ ಇದ್ದಾರೆ, ಬಹಳಷ್ಟು ಜಾಗರೂಕತೆಯಿಂದ ನೀವು Application ಅನ್ನು ಹಾಕಬೇಕಾಗತ್ತೆ. ದಾಖಲಾತಿಗಳನ್ನ ಕೈಯಲ್ಲಿ ಇಟ್ಕೊಂಡ್ಬಿಟ್ಟು ಯಥಾವತ್ತಾಗಿ ಹಾಕುವಂತ ಕೆಲಸ ಮಾಡಬೇಕಾಗತ್ತೆ. ದಯವಿಟ್ಟು ಯಾವುದೇ ತಪ್ಪುಗಳನ್ನ ಮಾಡಲಿಕ್ಕೆ ಹೋಗಬೇಡಿ. ಯಾಕೆ ಅಂತ ಹೇಳಿದ್ರೆ, ನೀವು ಸ್ವಲ್ಪ ತಪ್ಪುಗಳನ್ನ ಮಾಡಿ ಅಥವಾ ರಿಸರ್ವೇಷನ್ ಅಲ್ಲಿ ಏನಾದರೂ ನೀವು ತಪ್ಪುಗಳನ್ನ ಮಾಡ್ಕೊಂಡಿದ್ದೀರಾ ಅಂತ ಹೇಳಿದ್ರೆ, Application ಹಾಕೋ ಸಂದರ್ಭದಲ್ಲಿ ರಿಸರ್ವೇಷನ್ ಯಾವ ಕೋಟಾದಲ್ಲಿ ನಿಮಗೆ ರಿಲ್ಯಾಕ್ಸೇಷನ್ ಇರ್ತದೋ ಅಲ್ಲಿ ಏನಾದರೂ ಸ್ವಲ್ಪ ವ್ಯತ್ಯಾಸಗಳನ್ನು ಮಾಡಿದರೆ ಅಪಾಯಿಂಟ್ಮೆಂಟ್ ಟೈಮಲ್ಲಿ ಟ್ಯಾಲೆಂಟ್ ಇದ್ರೂ ಕೂಡ ನಾವು ಉದ್ಯೋಗದಿಂದ ವಂಚಿತರಾಗ್ತಕ್ಕಂಥ ಸಾಧ್ಯತೆಗಳು ಬಹಳಷ್ಟು ಇದ್ದಾವೆ. ಹಾಗಾಗಿ ಬಹಳಷ್ಟು ಹುಷಾರಾಗಿ ಹಾಕಿ ಮತ್ತು ಹಾಕೋದಕ್ಕಿಂತ ಮುಂಚಿತವಾಗಿ ಒಂದಷ್ಟು ಪ್ರಿಕಾಷನ್ಸ್ಗಳನ್ನು ತೆಗೆದುಕೊಳ್ಬೇಕಾಗ್ತದೆ. ಆ ರೀತಿಯಾಗಿ ನೋಡಿಕೊಂಡು ನೀವು ಅಪ್ಲೈ ಮಾಡ್ತಾ ಹೋಗ್ರಿ. ನೀವು ಕೇಳಿರ್ತಕ್ಕಂಥ ಒಂದಷ್ಟು ಪ್ರಶ್ನೆಗಳಿಗೆ ಉತ್ತರಿಸುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಮೊದಲನೇ ಪ್ರಶ್ನೆ ಕೇಳಿದ್ರಿ, ಏನ್ ಪ್ರಶ್ನೆ ಅಂತ ಹೇಳಿದ್ರೆ, ಕೆಲವರು ವಿವಾಹ ಆಗಿರ್ತಾರೆ. ಸೊ ಹೆಣ್ಮಕ್ಳು ಏನು ವಿವಾಹ ಆಗಿದಾರೋ, ವಿವಾಹ ಆಗಿರ್ತಕ್ಕಂಥ ಹೆಣ್ಮಕ್ಳು ಕೇಳಿರ್ತಕ್ಕಂಥ ಪ್ರಶ್ನೆ ಏನಾಗಿತ್ತು ಅಂತಂದ್ರೆ, ಸರ್ ನಾವು ಇನ್ಕಮ್ ಸರ್ಟಿಫಿಕೇಟ್ ಅನ್ನ ಕೊಡಬೇಕು, ಗಂಡನ ಮನೆದ್ ಕೊಡಬೇಕು ಅಥವಾ ನಾವು ನಮ್ಮ ತವ್ರ ಮನೆದ್ ಕೊಡಬೇಕು ಅಂತೇಳಿ. ನೋಡಿ, ಇನ್ಕಮ್ ಸರ್ಟಿಫಿಕೇಟ್ ಅನ್ನ ನೀವು ಮದುವೆ ಆಗಿದ್ರು ಅಂತ ಹೇಳಿದ್ರೆ ಗಂಡನ ಮನೆದೇ ಕೊಡಿ. ಒಂದ್ ವೇಳೆ ಗಂಡನ ಮನೆದು ಇಲ್ಲ ಅಂತಂದ್ರೆ ಅಪ್ಲೈ ಮಾಡಿ 15 ದಿವಸದೊಳಗಡೆಗೆ ಬರ್ತದೆ. ಸೊ ಬಂದ ನಂತರವಾಗಿ ನೀವು ಅಪ್ಲೈ ಮಾಡ್ಬೋದು. ಯಾಕಂದ್ರೆ ಇನ್ನೂ ಒಂದು ತಿಂಗಳು ಟೈಮ್ ಇದೆ. ಮುಂದಿನ ತಿಂಗಳು 4ನೇ ತಾರೀಕು ತನಕ, ಮೇ 4ನೇ ತಾರೀಕು ತನಕ Application ಹಾಕ್ಲಿಕ್ಕೆ ನಿಮಗೆ ಅವಕಾಶಗಳಿರೋದ್ರಿಂದ ಸಮಯ ಇದೆ. ಟೈಮ್ ವೇಸ್ಟ್ ಮಾಡಕ್ ಹೋಗ್ಬೇಡಿ. ಜಸ್ಟ್ ನೀವು ಈಗ ಅಪ್ಲೈ ಮಾಡ್ಕೊಳ್ಳಿ, 15 ಡೇಸ್ ಒಳಗಡೆಗೆ ಬರುತ್ತೆ. ಬಂದ ನಂತರವಾಗಿ ನೀವು ಅಪ್ಲೈ ಮಾಡ್ಬೋದಾಗಿದೆ ಅಂತೇಳಿ. ಲಾಸ್ಟ್ ಇನ್ನು 5 ಡೇಸ್ ಇದ್ದಂಗೆ ಕೂಡ ನೀವು ಅಪ್ಲೈ ಮಾಡ್ಬೋದು. ಸರ್ ಅವಾಗ ಸರ್ವರ್ ಬ್ಯುಸಿ ಆಗುತ್ತೆ ಅಂತಂದ್ರೆ ರಾತ್ರಿ 10 ಗಂಟೆ ನಂತರ ನೀವು ಟ್ರೈ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಆಗುತ್ತೆ ಅಂತೇಳಿ. ಇದು ನಿಮ್ಮ ಮೊದಲನೇ ಪ್ರಶ್ನೆಗೆ ಉತ್ತರ ಆಗಿದೆ. ನೆಕ್ಸ್ಟ್ ಇನ್ನೊಂದು ಪ್ರಶ್ನೆ ಕೇಳಿದ್ರು, ಸರ್ ನಮಗೆ ID number ಸಿಗ್ತಾ ಇಲ್ಲ, ನಾವೇನ್ ಮಾಡಬೇಕು ಅಂತ ಹೇಳ್ಬಿಟ್ಟು. Application ಎಲ್ಲ ಡೀಟೇಲ್ಸ್ ಅನ್ನ, ಫಸ್ಟ್ ಪೇಜ್ ಅಪ್ಲಿಕೇಶನ್ಸ್ ಎಲ್ಲ ಡೀಟೇಲ್ಸ್ ಅನ್ನ ಕೊಟ್ಟಿದ್ದಾರೆ. ಈಗ ನೆಕ್ಸ್ಟ್ ಪೇಜಿಗೆ ಹೋಗ್ಬೇಕಲ್ವಾ ಅವರು, ಈಗ ಯಾವುದು ಫೋಟೋ ಮತ್ತೆ ಅವ್ರ ಸಿಗ್ನೇಚರ್ ಏನ್ ಮಾಡ್ಬೇಕಾಗಿದೆ, ಅಪ್ಲೋಡ್ ಮಾಡ್ಬೇಕಲ್ವಾ. ಅಲ್ಲಿಗೆ ಹೋಗ್ಲಿಕ್ಕೆ ಅವ್ರ ID number ಮತ್ತೆ ಡೇಟ್ ಆಫ್ ಬರ್ತ್ ಕೇಳುತ್ತೆ. Date of birth okay, ID number ಹೆಂಗ್ ಮಾಡ್ಬೇಕು ಅಂದ್ರೆ, ನೀವು ಮೊದಲು ಫೋನ್ ನಂಬರ್ ಅನ್ನ, ನಿಮ್ಮ ಫೋನ್ ನಂಬರ್ಗೆ ಏನಪ್ಪಾ ಅಂದ್ರೆ ID number ಅನ್ನ ಕಳಿಸ್ಕೊಟ್ಟಿರ್ತಾರೆ. ಆ ID ನಂಬರ್ನ ಎಂಟರ್ ಮಾಡಿ ಮತ್ತೆ ನಿಮ್ಮ ಡೇಟ್ ಆಫ್ ಬರ್ತ್ ಅನ್ನ ಎಂಟರ್ ಮಾಡಿ ಅದನ್ನು ಓಪನ್ ಮಾಡ್ಕೋಬಹುದು. ಈ ರೀತಿಯಾಗಿ ನೀವು ID number ಅನ್ನ ತೆಗೆದುಕೊಳ್ಬೇಕಾಗತ್ತೆ. ಆಮೇಲೆ ಅದನ್ನ ನೆನ್ಪಿಟ್ಕೊಳ್ಳಿ, ಎಲ್ಲ ಹಾರ್ಡ್ ಕಾಪಿನೂ ಕೂಡ ನಿಮ್ಮ ಹತ್ರ ಇಟ್ಕೊಳ್ಳಿ. ರಿಸಲ್ಟ್ ಬಂದು ಅಪಾಯಿಂಟ್ಮೆಂಟ್ ಆಗೋ ತನಕನೂ ಕೂಡ ನಿಮ್ಮ ಹತ್ರ ಎಲ್ಲ ದಾಖಲಾತಿಗಳನ್ನ ಹಾಕಿ ರೆಡಿ ಇಟ್ಕೊಂಡಿರಿ. ನಂತರ ನೇಮ್ ಚೇಂಜ್ ಏನ್ ಮಾಡಬೇಕು ಅಂತೇಳಿ, ಸರ್ ನೇಮ್ ಏನಾದರೂ ಚೇಂಜ್ ಆಗಿತ್ತು ಅಂದ್ರೆ, ಈಗ SLC marks card ಮತ್ತೆ PUC marks ಕಾರ್ಡಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಿದ್ರು ಅಂದ್ರೂ ಕೂಡ ಯಾವತ್ತಿದ್ರೂ ಸಮಸ್ಯೆ ಅದು ಅಪಾಯಿಂಟ್ಮೆಂಟ್ ಟೈಮಲ್ಲಂತೂ ಸಮಸ್ಯೆ ಆಗುತ್ತೆ. ಹಾಗಾಗಿ ಬೇಗ ತಿದ್ದುಪಡಿಗೆ ಅವಕಾಶವನ್ನ ತಿದ್ದುಪಡಿಗೆ ಬೇಕಾಗಿರತಕ್ಕಂಥ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಳ್ಳಿ. ನಿಮ್ಮ ಹೈಸ್ಕೂಲ್ ಮುಖ್ಯೋಪಾಧ್ಯಾಯರನ್ನ ಭೇಟಿ ಮಾಡಿದ್ರೆ ಅವರು ನಿಮಗೆ ಸಲಹೆಗಳನ್ನು ಕೊಡ್ತಾರೆ. ಬಂದ ನಂತರ 15 ಡೇಸ್ ಅಲ್ಲಿ ಬಂದ ನಂತರ ನೀವು ಅಪ್ಲೈ ಮಾಡೋದು ಬೆಟರ್. ಹಂಗೇನಾದ್ರು ವ್ಯತ್ಯಾಸ ಆಗಿತ್ತು ಅಂದ್ರೆ ಬಹಳ ಜಾಗರೂಕತೆಯಿಂದ ನೀವು ಅದನ್ನ ಹಾಕ್ಬೇಕಾಗತ್ತೆ. ಇನ್ನು ಕೆಲವು ಪ್ರಶ್ನೆಗಳನ್ನ ಕೇಳಿದ್ರೆ, ಸರ್ ಇನ್ಕಮ್ ಸರ್ಟಿಫಿಕೇಟ್ ಅಥವಾ ಕ್ಯಾಸ್ಟ್ ಸರ್ಟಿಫಿಕೇಟ್ ಇಂಗ್ಲಿಷ್ನಲ್ಲಿದೆ, ಅಪ್ಲೈ ಮಾಡ್ಬೋದು ಅಂತೇಳಿ. ಯಾವುದೇ ಸಂಬಂಧ ಇಲ್ಲ, ಕನ್ನಡದಲ್ಲಾಗಿರ್ಬೋದು ಇಂಗ್ಲಿಷ್ನಲ್ಲಾಗಿರ್ಬೋದು, ಯಾವ ಲ್ಯಾಂಗ್ವೇಜಲ್ಲಿ ಇದ್ರೂ ಕೂಡ you need not to worry about that. ಅದಕ್ಕೆ ಸಂಬಂಧಪಟ್ಟಂತೆ ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ನೀವು ಅಪ್ಲೈ ಮಾಡ್ಬೋದಾಗಿದೆ ಅಂತೇಳಿ. ಅದಾದ ನಂತರವಾಗಿ ಇಲ್ಲಿ ಬೋರ್ಡ್ ಏನ್ ಕೊಡಬೇಕು ಅಂತ ಹೇಳ್ಬಿಟ್ಟು ಅಲ್ಲಿ ಬೋರ್ಡ್ ಕೇಳ್ತದಲ್ಲ, ಬೋರ್ಡ್ ನೇಮ್ ಕೇಳ್ತಾ ಇದಲ್ಲ, ನೀವೆಲ್ಲರೂ ಕೂಡ PUC Karnataka ರಾಜ್ಯದಲ್ಲಿ ಮಾಡ್ಕೊಂಡಿದ್ರೆ Karnataka Secondary Education Examination Board ಅಂತ ನೀವಲ್ಲಿ ಟೈಪ್ ಮಾಡಬೇಕಾಗ್ತದೆ. ಇಲ್ಲ ನಿಮಗೆ ಗೊತ್ತಾಗಿಲ್ಲ ಅಂದ್ರೆ ನಿಮ್ಮ ಮಾರ್ಕ್ಸ್ ಕಾರ್ಡ್ನ ಮೇಲೆ ಆ ಬೋರ್ಡ್ ನೇಮ್ ಅನ್ನ ಕೊಟ್ಟಿರ್ತಾರೆ, ಆ ಬೋರ್ಡ್ ನೇಮ್ ಅನ್ನ ನೀವಲ್ಲಿ ಎಂಟ್ರಿ ಮಾಡಿದ್ರೆ ಸಾಕಾಗುತ್ತೆ ಅಂತೇಳಿ. ಆಮೇಲೆ ಇನ್ನೊಂದು ಪ್ರಶ್ನೆ ಕೇಳಿದ್ರೆ ಜೆರಾಕ್ಸ್ ನಡೆಯುತ್ತಾ ಸರ್ ಅಂತೇಳಿ. ನೋಡಿ, SLC marks card ಆಗಿರ್ಬೋದು, PUC marks card ಆಗಿರ್ಬೋದು, income certificate, caste certificate xerox ನಡೆಯುತ್ತಾ ಅಂತಂದ್ರೆ ನಡೆಯುತ್ತೆ. ಈಗ ಜೆರಾಕ್ಸ್ ನಡೆಯುತ್ತೆ ಅಪಾಯಿಂಟ್ಮೆಂಟ್ ಟೈಮಲ್ಲಿ. ಅಂದ್ರೆ ನೀವು ಪಾಸ್ ಆಗಿ ಸೆಲೆಕ್ಷನ್ ಲಿಸ್ಟ್ ಒಳಗಡೆಗೆ ಬಂದ್ರು ಅಂತ ಹೇಳಿದ್ರೆ ಆಗ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡ್ಬೇಕಲ್ಲ, ಆವಾಗ ನಿಮ್ಗೆ ಒರಿಜಿನಲ್ ಬೇಕಾಗುತ್ತೆ. ಈಗ ಅಪ್ಲೈ ಮಾಡ್ಲಿಕ್ಕೆ ಯಾವುದೇ ಸಮಸ್ಯೆ ಇಲ್ಲ, ನೀವು ಅಪ್ಲೈ ಮಾಡ್ಬೋದು. ಯಾಕಂದ್ರೆ ಜಸ್ಟ್ ನೀವು ಮಾರ್ಕ್ಸ್ ಅನ್ನು ಎಂಟ್ರಿ ಮಾಡ್ತೀರಾ, ಆ ದಾಖಲಾತಿಗಳನ್ನ ಏನು ಅಪ್ಲೋಡ್ ಮಾಡೋದಿಲ್ಲ, ನಿಮ್ಮ ಫೋಟೋ ಮತ್ತೆ ಸಿಗ್ನೇಚರ್ನ ಅಪ್ಲೋಡ್ ಮಾಡ್ತೀರಾ, ಹಾಗಾಗಿ ನಡೆಯುತ್ತೆ. ಅದು ಸ್ಕ್ಯಾನ್ ಮಾಡಿ ಮಾತ್ರ ಇಟ್ಕೊಂಡಿರಿ ಅಂತೇಳಿ. ಸೊ ಈ ಇಷ್ಟು ಪ್ರಶ್ನೆಗಳಿಗೆ ಉತ್ತರಿಸುವಂತ ಪ್ರಯತ್ನವನ್ನ ನಾನು ಇಲ್ಲಿ ಮಾಡಿದ್ದೀನಿ. ಮತ್ತೇನಾದ್ರೂ ಪ್ರಶ್ನೆಗಳಿತ್ತಂದ್ರೆ ದಯವಿಟ್ಟು ಕಾಮೆಂಟ್ ಅಲ್ಲಿ ಹಾಕಿ. ಆಮೇಲೆ ಈಗ ಆನ್ಸರ್ ಮಾಡಿರ್ತಕ್ಕಂಥ ಪ್ರಶ್ನೆಗಳನ್ನ ಮತ್ತೊಮ್ಮೆ ಇದು ಮಾಡಕ್ ಹೋಗ್ಬೇಡಿ. ಬಹಳಷ್ಟು ಜನ ಈ ಒಂದು ವಿಡಿಯೋ ಸಂಪೂರ್ಣ ನೋಡಿರೋದಿಲ್ಲ, ಅವರು ಕೇಳುವಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ಈ ವಿಡಿಯೋದಲ್ಲಿ ಕೊಟ್ಟಿರ್ತೀನಿ. ಮತ್ತು ಕಾಮೆಂಟ್ ಅಲ್ಲಿ ಮತ್ತು ಅದೇ ಪ್ರಶ್ನೆಗಳನ್ನು ದಯವಿಟ್ಟು ಹಾಕ್ಲಿಕ್ಕೆ ಹೋಗ್ಬೇಡಿ. ಬೇರೆ ಏನಾದರೂ ಪ್ರಶ್ನೆಗಳಿತ್ತಂದ್ರೆ ನೀವು ಪ್ರಶ್ನೆಗಳನ್ನ ಕೇಳಿ ಇದು ಮಾಡ್ಬೋದು. ಆಮೇಲೆ ಇನ್ನೊಂದು ಪ್ರಶ್ನೆ ಕೇಳಿದ್ರು, ಎಕ್ಸಾಮಿನೇಷನ್ ಯಾವಾಗ ನಡೀಬೋದು ಅಂತ ಹೇಳ್ಬಿಟ್ಟು ಕೇಳಿದ್ರೆ, ಸರ್ ಈಗ Application ಹಾಕಿದ್ರೆ ನಾನು 3 ತಿಂಗಳಲ್ಲಿ ಎಕ್ಸಾಮಿನೇಷನ್ ನಡೀತಕ್ಕಂಥ ಸಾಧ್ಯತೆಗಳಿದಾವೆ. 99% ನಡೆಯುತ್ತೆ, 100% ಹೇಳಕ್ ಬರೋದಿಲ್ಲ. ಯಾವುದಕ್ಕಿಂತ 3 ಮಂತ್ಸ್ ಅಲ್ಲಿ ನೀವು ಎಲ್ಲದಕ್ಕೂ ಕೂಡ ರೆಡಿ ಇರಬೇಕಾಗುತ್ತೆ. ಎಕ್ಸಾಮಿನೇಷನ್ ಯಾವಾಗಿರುತ್ತೆ ಅದಕ್ಕೆ ಸಂಬಂಧಪಟ್ಟಿರತಕ್ಕಂಥ ಮಾಹಿತಿಯನ್ನು KEA website ನಲ್ಲಿ ಆದಷ್ಟು ಬೇಗ ಬಿಡುಗಡೆ ಮಾಡ್ತಾರೆ. ಮಾಡಿದ ತಕ್ಷಣವಾಗಿ ತಮ್ಮ ಗಮನಕ್ಕೆ ತರೋ ಪ್ರಯತ್ನವನ್ನು ಮಾಡ್ತೀನಿ. ಆದ್ರೆ ಮಿನಿಮಮ್ 3 ಮಂತ್ಸ್ ಒಳಗಂತೂ ಇರೋದಿಲ್ಲ, 3 ಮಂತ್ಸ್ ನಂತರನೇ ಇರ್ತದೆ. ಆಗಸ್ಟ್ ಗೆ ಎಕ್ಸಾಮ್ ಜುಲೈ ಅಥವಾ ಆಗಸ್ಟ್ಗೆ ನಡೀತಕ್ಕಂಥ ಸಾಧ್ಯತೆಗಳು ಇದಾವೆ ಅಂತ ಹೇಳ್ಬಿಟ್ಟು. ಸೊ ಇಷ್ಟು ಮಾಹಿತಿ. ಆಮೇಲೆ ಈ ದಾಖಲಾತಿಗಳೇ ಇಲ್ಲ ಅಂದ್ರೆ ಏನ್ ಮಾಡ್ಬೇಕು? ನಮ್ಮ ಹತ್ರ ದಾಖಲಾತಿಗಳೇ ಇಲ್ಲ ಸರ್, ಏನ್ ಮಾಡೋದು? ಇನ್ಕಮ್ ಸರ್ಟಿಫಿಕೇಟ್ ಇಲ್ಲ, ಕ್ಯಾಸ್ಟ್ ಸರ್ಟಿಫಿಕೇಟ್ ಇಲ್ಲ, ರೂರಲ್ ಇಲ್ಲ, ಎಲಿಜಿಬಲ್ ಇದ್ದೀರಾ ಇಲ್ಲ ಅಂತ ಹೇಳಿದ್ರೆ ದಯವಿಟ್ಟು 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 ನೀವು ಇವತ್ತೇ ಹೋಗ್ಬಿಟ್ಟು ಈ ಎಲ್ಲ ದಾಖಲಾತಿಗಳಿಗೆ Application ಅನ್ನು ಹಾಕಿ. ಹೆಚ್ಚು ಕಡಿಮೆ 15ರಿಂದ 20 ದಿವಸದೊಳಗಡೆಗೆ ನಿಮಗೆ ಸರ್ಟಿಫಿಕೇಟ್ ಸಿಗ್ತದೆ. ಬಂದ ನಂತರ ನೀವು ಅಪ್ಲೈ ಮಾಡ್ಬೋದಾಗಿದೆ ಅಂತೇಳಿ. ಪರವಾಗಿಲ್ಲ, ಜನರಲ್ ನೀವು ಅಪ್ಲೈ ಮಾಡ್ತೀರಂದ್ರೆ ಮಾಡ್ಕೊಳ್ಬೋದು. ಆದರೆ ನಿಮ್ಮ ಯಾವುದು ನಿಮ್ಮ ಕೆಟಗರಿಗಾಗಿರ್ಬೋದು ಅಥವಾ ಕನ್ನಡದಲ್ಲಿ ವ್ಯಾಸಂಗ ಮಾಡಿದ್ರೆ ಅಥವಾ ಈ ಥರ ಕೋಟಗಳೇನಿದಾವಲ್ಲ, ಅದರಲ್ಲಿ ನೀವು ಸ್ವಲ್ಪ ರಿಲ್ಯಾಕ್ಸೇಷನ್ ಸಿಗ್ತದೆ, ನೀವು ಅಪಾಯಿಂಟ್ ಆಗಲಿಕ್ಕೆ ಬಹಳಷ್ಟು ಈಸಿ ಆಗ್ತದೆ ಅಂತೇಳಿ. ಹಾಗಾಗಿ ಆದಷ್ಟು ಸರ್ಟಿಫಿಕೇಟ್ ಇಲ್ಲ ಅಂದರೆ ಸರ್ಟಿಫಿಕೇಟನ್ನು ರೆಡಿ ಮಾಡಿಕೊಂಡು ನೀವು ಅಪ್ಲೈ ಮಾಡ್ಬೋದು. ಸೊ ಸಂಕ್ಷಿಪ್ತವಾಗಿ ಹೇಳೋ ಕೆಲಸವನ್ನ ಈ ಒಂದು ವಿಡಿಯೋದಲ್ಲಿ ಮಾಡಿದ್ದೀನಿ. ತುಂಬ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಪ್ರಶ್ನೆಗಳಿಗೆ ಉತ್ತರವನ್ನು ಹೊತ್ತು ಬರ್ತೀನಿ. ಧನ್ಯವಾದಗಳು.